ನಮಸ್ಕಾರ ಎಲ್ರಿಗೂ. ಈಗ ಆಲ್ರೆಡಿ ಹಿಂದಿಂದೇನು ವಿಡಿಯೋ ನಾನು ಡೈಗ್ರಾಮ್ಸ್ ಬಗ್ಗೆ ಮಾಡೀನಿ, ಅದೇ ರೀತಿ ಇದು ಒಂದು ಪಾರ್ಟು. ಒಟ್ಟಾರೆಯಾಗಿ 10 ಪಾರ್ಟಲ್ಲಿ ನಮಗೇನಂದ್ರೆ ನವೋದಯದಲ್ಲಿ ಡೈಗ್ರಾಮ್ಸ್ಗಳನ್ನು ಕೇಳ್ತಾರೆ. ಇದು ಈಸಿಯಾಗಿರುವಂತಹ ಪ್ಯಾಟ್ರನ್ ಅಂತ ಹೇಳ್ಬೋದು. 4 ಸೇಮ್ ಆಪ್ಷನ್ಸ್ ಕೊಟ್ಟಿರ್ತಾರೆ. ಪದರಲ್ಲಿ ನಾವು ಇದಕ್ಕೆ ಸಂಬಂಧಪಟ್ಟಿರುವಂತಹ ಡೈಗ್ರಾಮನ್ನು ಇದರಲ್ಲಿ ನಾವು ಕಂಡುಹಿಡಿಬೇಕಾಗತ್ತೆ. ಇವಾಗ ಇಲ್ಲಿ ಒಂದು ಸ್ಕ್ವಯರ್ ಕೊಟ್ಟಾರ, ಈ ಸ್ಕ್ವಯರಿಂದ ಇಲ್ಲಿ ಒಂದು ಸರ್ಕಲ್ ಕೊಟ್ಟಾರ. ನಾವು ಯಾವ ರೀತಿ ನೆಕ್ಸ್ಟ್ ಒಂದು ಇದು ಕೊಟ್ಟು ಅದಕ್ಕೆ ನಾವು ಇದರಲ್ಲಿ ಯಾವ ಸರ್ಕಲ್ ನಾವು ಕಂಡು ಹಿಡಿಬೇಕು ಅಂತ ಇರೋದು. ನಾವು ಈಸಿಯಾಗಿ ನೋಡೋದಾದರೆ ಫಸ್ಟ್ ಒನ್ ನೋಡಿ, 1 2 3 4, 4 ಲೈನ್ಗಳ ಒಂದು ಚೌಕಾಕಾರ ಐತೆ ಇಲ್ಲಿ. ನೆಕ್ಸ್ಟ್ ನಾವು ಈಗ ಇದ್ರದ್ದು ಪಕ್ಕದ ಯಾವ ರೀತಿ ಅಂತ ನೋಡಬೇಕು ಅಂದರೆ 1 2 3 4, 4 ಸರ್ಕಲ್ಗಳನ್ನು ಹೊಂದಿರುವಂತಹ ಒಂದು ಚಿತ್ರವನ್ನು ನಾವು ನೋಡಿದ್ವಿ. ಇವಾಗ ಇದ್ರ ಪಕ್ಕದ ಎಷ್ಟೈತೆ? 1 2 3 4 5 ಈ ರೀತಿ ನೋಡಬೇಕು. ನೋಡಿದಾಗ ನಮಗಿವಾಗ ಸರ್ಕಲ್ ಎಷ್ಟು ಇರೋದು ಬೇಕು ಅಂದ್ರೆ ವೃತ್ತ 5 ಲೈನುಗಳನ್ನು ಹೊಂದಿರುವಂತಹ ವೃತ್ತ ಬೇಕಾಗತ್ತೆ. ಈಗ ಇದರಲ್ಲಿ ನೋಡಿ 1 2 3 3 ಲೈನುಗಳನ್ನು ಹೊಂದಿರುವಂತಹ circle first one. Second one ನೋಡಿ, 1 2 ಎರಡೇ ಲೈನ್ಗಳನ್ನು ಹೊಂದೈತೆ. ಇದು 3, ಇದು 2, ಇದು 1 2 3 4, ಇದು 4 ಐತೆ. ಇದು ನೆಕ್ಸ್ಟ್ ಉಳಿದಿರೋದು ಇದು ಇದರದ್ದು ಆನ್ಸರು ನೋಡೋಣ. 1 2 3 4 5. ನಮಗೆ ಬೇಕಾಗಿರೋದೆಷ್ಟು? 1 2 3 4 5. ಹಾಗಾದರೆ ನಮ್ಮದು ಸರಿಯಾದ ಉತ್ತರ ಯಾವುದು? ಬಿ ಬಂತು. ಇನ್ನು ಇದರಲ್ಲಿ ಸೆಕೆಂಡ್ ಒನ್ನು ಸೇಮ್ ಅದೇ ರೀತಿ ಇರುವಂತಹದೈತೆ, ಅದನ್ನು ನೀವೇ ಮಾಡಿಕೊಂಡು ಟ್ರೈ ಮಾಡಿರಿ. ಇವಾಗ ಅದ್ರ ಕೆಳಗಿರುವಂಥದ್ದು ನಾನು ಇದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಬಂದು ಎರೋ ಮಾರ್ಕು ಕೆಳಗಡೆ ಇದೆ. ಇವಾಗ ಇಲ್ಲಿ ಬಂದು ಸೈಡಿಗೆ ಇದು ಬಂದು ಇದರ ಆಪೋಸಿಟ್ ಇರೋದು. ಇದು ಕನ್ಫ್ಯೂಸನ್ ಮಾಡ್ಕೋಬಾರ್ದು. ಇದರ ಆಪೋಸಿಟ್ ಇರುವಂತಹದ್ದು ನಮ್ಗೆ ಇಲ್ಲಿ ಡೈಗ್ರಾಮ್ ಕಂಡಾಯಿತು. ಇನ್ನು ನಾವು ಇದನ್ನು ಇರುವಂತಹ ಡೈಗ್ರಾಮನ್ನು ನಾವೇನಾಗುತ್ತೆ ಕಂಡುಹಿಡಿಬೇಕಾಗತ್ತೆ. ಈ ರೀತಿ ಇರುವಂತಹದ್ದು ಯಾವುದು ಅಂತ ಅಂದರೆ ನಾವು ಇದನ್ನು ನೋಡ್ರಿ, ಇದು ಆಲ್ರೆಡಿ ಡೌನ್ ಐತೆ, ಫಸ್ಟ್ ಒನ್ನು ಡೌನ್ ಐತೆ. ಇನ್ನು ಸೆಕೆಂಡ್ ಒನ್ ಬಂದು ಆಲ್ರೆಡಿ ಈ ಸೈಡಿಂದು ಡೌನ್ ಐತೆ. ನಮಗೆ ಇದು ಇದರ ಆಪೋಸಿಟ್ ಡೌನ್ ಆಯಿತು, ಹಾಗಾಗಿ ಸೆಕೆಂಡ್ ಒನ್ನು ಆಗಂಗಿಲ್ಲ ಆನ್ಸರು. ಇನ್ನು ಥರ್ಡ್ ಒನ್ ಬಂದು ಕೆಳಗಿರೋ ಡೌನು, ನಮಗಿರೋದು ಇದರ ಆಪೋಸಿಟ್ ಇರೋದು. ಈ ರೀತಿ ಎರೋ ಮಾರ್ಕ್ ಬಂದು ಸ್ಟ್ರೇಟ್ ಬಂದು ಈ ರೀತಿ ಇರೋ ಆನ್ಸರ್ ಬೇಕಿತ್ತು. ಈ ರೀತಿ ಇರೋದು ಯಾವುದು ಅಂದರೆ ಸಿ ಬಂತು ರೈಟು. ಈ ರೀತಿನ ನಾವೇನು ಮಾಡಬೇಕಾಗತ್ತೆ, ಆನ್ಸರನ್ನು ಕಂಡು ಹಿಡಿಬೇಕು, ಈಸಿಯಾಗಿ ಕಂಡು ಹಿಡಿಬೋದು. ನೆಕ್ಸ್ಟು ನಾನು ಕ್ವಶನ್ ಪೇಪರಲ್ಲಿ ಯಾವ ರೀತಿ ಕೊಟ್ಟಿರ್ತಾರ ಅಂಥೇಳಿ ಕ್ವಶನ್ ಪೇಪರ್ ಸಹಿತ ನಿಮ್ಗೆ ಬಿಡಿಸಿ ತೋರಿಸ್ತೀನಿ. ಇನ್ನು ಕ್ವಶನ್ ಪೇಪರು ಸೇಮ್ ಅದೇ ಪ್ಯಾಟ್ರನ್ ಇರೋದು. ಯಾವ ರೀತಿ ಅಂದರೆ ಇವಾಗ ನೋಡಿರಿ, ಫಸ್ಟ್ ಒನ್ನು ಈ ರೀತಿ ಐತೆ, ಇಲ್ಲಿ ಬಂದು ತ್ರಿಭುಜ ಉಲ್ಟಾ ಐತೆ, ಇಲ್ಲಿ ಬಂದು ಸೀದಾ ಐತೆ. ಇದಕ್ಕೆ ಇದು ಸಂಬಂಧ ಆಯಿತು. ಈಗ ನಾವೇನು ಮಾಡಬೇಕು, ಈ ಥರ ಇರೋದು ನಾವು ಇಲ್ಲಿ ಉಲ್ಟಾ ಇರುವಂತಹದ್ದು ಡೈಗ್ರಾಮನ್ನು ನೋಡಬೇಕು. ಈಗ ಇದು ನೋಡ್ರಿ, ಇಲ್ಲಿ ನಮಗೆ ಇಲ್ಲಿ ಉಲ್ಟಾ ಇರಬೇಕು. ಈ ಡೈಗ್ರಾಮ್ನ ನಿಮಗೆ ಟೈಮ್ ಇರಂಗಿಲ್ಲ, ಹಾಗಾಗಿ ನೀವೇನು ಡ್ರಾಯಿಂಗ್ ಬಿಡಿಸುವಂತಹ ಸಾಹಸಕ್ಕಂತ ಹೋಗಬೇಡ್ರಿ. ನಾನು ನಿಮಗೆ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ನಾನು ಈ ಡೈಗ್ರಾಮ್ನ ಬಿಡಿಸ್ತಾ ಇರೋದು. ಈ ರೀತಿ ಇರುವಂತಹ ಡೈಗ್ರಾಮು ಯಾವುದು ಅಂತ ಕಂಡುಹಿಡಿಬೇಕು ಈ ರೀತಿ. ಯಾಕಂದರೆ ಇಲ್ಲಿ ಇರೋದು ನಮಗೆ ಉಲ್ಟಾ ಬರಬೇಕು, ಹಾಗಾಗಿ ಉಲ್ಟಾ ಇರುವಂಥದ್ದು ಯಾವುದು, ಇಲ್ಲಿ ಬಂದು ಸರ್ಕಲ್ ಐತೆ, ಇಲ್ಲಿ ಒಂದು ಲೈನ್ ಐತೆ. ಆಮೇಲೆ ಇವಾಗ ಇದು ಡೌನಲ್ಲೈತೆ, ಇದು ಡೌನಲ್ಲೈತೆ, ಆದರೂ ನಮಗೆ ಯಾವ್ದು ಬೇಕಿತ್ತು, ಸರ್ಕಲ್ಲು ಈ ಸೈಡ್ ಇರೋದು, ಇದು ಬಂದು ಸೇಮ್ ಈ ಥರ ಪ್ಯಾಟ್ರನ್ ಇರೋದು, ನಮಗೆ ಇದರ ಆಪೋಸಿಟ್ ಇರೋದು ಬೇಕು. ಹಾಗಾಗಿ ಇದರ ಆನ್ಸರ್ ಯಾವುದು, ಸಿ ಬಂತು. ಇನ್ನು ನೆಕ್ಸ್ಟು ಬಿ ಕೊಟ್ಟಾರ. ನೆಕ್ಸ್ಟ್ ಒನ್ ಡೈಗ್ರಾಮಲ್ಲಿ ಬಿ ಪ್ಲಸ್ ಉಲ್ಟಾ ಬಿ. ಇವಾಗ ಇ ಕೊಟ್ಟಾರೆ, ಇ ಇದೆ, ಈ ಸೈಡ್ ಏನು ಬರಬೇಕು, ಉಲ್ಟಾ ಇ ಇರಬೇಕು. ಆ ಥರ ಇರೋದು ಯಾವುದಂದರೆ ಎ ಅಂತ. ಇದು ಈಸಿಯಾಗಿ ಕಂಡು ಹಿಡಿಬೋದು, ಯಾಕಂದರೆ ಇದು ಎರಡು ಇ ಉಲ್ಟಾ ಐತೆ, ಇದು ಎರಡು ಸಿ, ಸಾರಿ ಸಿ ಬಂತು, ಎರಡು ಇ ಸೀದಾ ಇರೋದ್ರಿಂದ ಇದು ಬಂದು ಆಪೋಸಿಟ್ ಇರೋದ್ರಿಂದ ನಮಗೆ ಸರಿಯಾದ ಉತ್ತರ ಯಾವುದು, ಎ ಬಂತು. ಇನ್ನು ಈ ರೀತಿಯಾಗಿ ಕೊಟ್ಟಿರುವಂತಹ ಡೈಗ್ರಾಮ್. ಈಗಿದು ಏನಂದರೆ ಒಳಗಿರೋ ಡೈಗ್ರಾಮನ್ನು ಅವರು ಹೊರಗಡೆ ಕೊಟ್ಟಿದ್ದಾರೆ. ಇವಾಗ ಈ ಡೈಗ್ರಾಮು ಇಲ್ಲಾಯಿತು. ಈಗ ನಮ್ಗೆ ಇಲ್ಲಿ ಬಂದು ಟ್ರೈಆ್ಯಂಗಲ್ ಐತೆ, ಇಲ್ಲಿಗೆ ನಮಗೇನು ಬರಬೇಕು, ಟ್ರೈಆ್ಯಂಗಲ್ಲು ಬರುವಂಥ, ಸಾರಿ ಉಲ್ಟಾ ಈ ರೀತಿ ಅಂತ ಡೈಗ್ರಾಮ್ ಇರಬೇಕು. ಇದರಲ್ಲಿ ಯಾವುದು, ಇದು ಬಂದು ಸ್ಟ್ರೇಟ್ ಇರೋದ್ರಿಂದ ಇದು ಅಲ್ಲ, ನಮಗಿದ್ರ ಒಳಗಿರುವಂತಹ ಡೈಗ್ರಾಮು ನಾವು ಹಾಕಬೇಕು. ಇದು ಆಪೋಸಿಟ್ ಇರೋದು, ಇದು ಆಪೋಸಿಟು, ಇದು ಆಗಿ ಸರಿಯಾದ ಉತ್ತರ. ಇನ್ನು ಇದು ನೋಡ್ರಿ, ಇಲ್ಲಿ ಎರಡು ಸ್ಟ್ರೇಟ್ ಲೈನು, ಇಲ್ಲಿ ನಾಲ್ಕು ಬಾಕ್ಸ್ ಕೊಟ್ಟು ನಾಲ್ಕು ಬಾಕ್ಸಲ್ಲಿ ಡಾಟ್ ಕೊಟ್ಟವ್ರೆ. ಇಲ್ಲಿ ಎರಡು ಅಡ್ಡ ರೇಖೆಗಳನ್ನು ಕೊಟ್ಟು ಈಗ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಒಂದು ಸ್ಕ್ವಯರ್ ಕೊಟ್ಟು ಸ್ಕ್ವಯರಲ್ಲಿ ಏನು ಮಾಡೋರೆ, ಅಡ್ಡ ಲೈನ್ಗಳನ್ನು ಕೊಟ್ಟಾರ. ನಾವು ಇವಾಗ ಏನು ಮಾಡಬೇಕು ಅಂದ್ರೆ, ಒಂದು ಸ್ಕ್ವಯರ್ ಇರುವುದರಲ್ಲಿ ಎರಡು ಲೈನ್ಗಳನ್ನು ಹಾಕಿರುವಂತಹ ಇಲ್ಲಿ ಒಂದು ಬಾಕ್ಸು ಕೊಟ್ಟಿರೋದ್ರಿಂದ ಈ ಬಾಕ್ಸನ್ನು ನಾವೇನು ಮಾಡಬೇಕು, ಒಳಗಡೆ ಹಾಕಿ ತೆಗೆಯುವಂಥದ್ದು. ಹಾಗಾಗಿ ಸಿ ಅಂತ ಆನ್ಸರ್ is right. ಈ ರೀತಿ ಸ್ವಲ್ಪ ಡೈಗ್ರಾಮು ಮಕ್ಕಳಿಗೆ ಕನ್ಫ್ಯೂಸ್ ಆಗ್ತಾವೆ. ಹಾಗಾಗಿ ನೀಟಾಗಿ ನಿಧಾನಕ್ಕೆ ನಾನು ಹೇಳಿರೋ ಅಂಥ ಟ್ರಿಕ್ಸ್ ಮೇಲೆ ನೀವು ಡೈಗ್ರಾಮ್ಗಳನ್ನು ಬಿಡಿಸಿದ್ರೆ ಈಸಿಯಾಗಿ 40ಗೆ 40 ಮಾರ್ಕ್ಸೂ ಬರುತ್ತೆ. ಯಾವ್ಯಾವ ವೀಡಿಯೋಗಳನ್ನು ನೋಡಿಲ್ಲ, ಹಿಂದಿನ ವೀಡಿಯೋನ ನೀಟಾಗಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿರಿ. ಒಂದೊಂದು ವೀಡಿಯೋದಲ್ಲೂ ಒಂದು ಈಸಿಯಾಗಿ ಬಿಡಿಸುವಂತಹ ಟ್ರಿಕ್ಸ್ಗಳನ್ನು ಉಪಯೋಗಿಸಿ ನಾನು ನವೋದಯ ಮಕ್ಕಳಿಗೆ ಡೈಗ್ರಾಮಲ್ಲಿ ಹೆಚ್ಚಿನ ಅಂಕ ಬರಲಿ ಅನ್ನೋಕ್ಕೋಸ್ಕರ ಈಸಿ ಮೆಥಡಲ್ಲೇ ನಿಮ್ಗೆ ತಿಳಿಸ್ಕೊಟ್ಟಿನಿ. ಯಾರು ವೀಡಿಯೋನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾರೆಲ್ಲ ನವೋದಯ ಎಕ್ಸಾಮು ಬರಿತಾ ಇರ್ತೀರಿ, ಅವರಿಗೆ ಇಷ್ಟ ಆಯಿತು ಆಗಿಲ್ಲೋ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you, ಧನ್ಯವಾದ.